ಒಂದು ಸಂಸ್ಥೆ ಕಳೆದ ಹತ್ತು ವರ್ಷಗಳಿಂದ, ಇದು ಹನ್ನೊಂದನೇ ವರ್ಷ, ನಮ್ಮ ನಡೆ ಅಸ್ಪೃಶ್ಯತೆ ಮುಕ್ತ ಭಾರತದೆಡೆಗೆ ಎನ್ನುವ ಒಂದು ಅಭಿಯಾನವನ್ನು ನಿರಂತರವಾಗಿ ನಡೆಸಿಕೊಂಡು ಬರ್ತಿದೆ. ಇದರ ಬಹುಮುಖ್ಯ ಚಳುವಳಿಕಾರರು, ನಾಯಕತ್ವ ಅಥವಾ ಸಂಘಟನಾಕಾರರು ಯಾರಪ್ಪ ಅಂದರೆ ಅದು ಶಿವಪ್ಪ ಅವರು, ಅರಿವು ಶಿವಪ್ಪ ಅಂತೆ ಪ್ರಖ್ಯಾತರಾಗಿರುವ ಶಿವಪ್ಪ ಅವರು. ಇವರು ಇತಿಹಾಸದ ಪ್ರಾಧ್ಯಾಪಕರು. ಚಿಕ್ಕ ವಯಸ್ಸಿನಲ್ಲಿ ತಾವು ಕಂಡಂತಹ, ಮುಖ್ಯವಾಗಿ ಅವರು ಕೋಲಾರ ಭಾಗದವರಾದ್ರಿಂದ ಕೋಲಾರ ಭಾಗದಲ್ಲಿ ಈಗಲೂ ಈ ಕ್ಷಣಕ್ಕೂ ಸು ಸುಮಾರು ಸಾವಿರಕ್ಕೂ ಹೆಚ್ಚು ದೇವಸ್ಥಾನಗಳಿಗೆ ದಲಿತರ ಪ್ರವೇಶವನ್ನು ಕಷ್ಟಗೊಳಿಸಲಾಗಿದೆ. ನೋಡ್ಕಂಡೇ ಬೆಳೆದಂತಹ ಶಿವಪ್ಪ ಅವರು ಕೇವಲ ದೇವಸ್ಥಾನ ಅಷ್ಟೇ ಅಲ್ಲ, ಮನೆಗಳಿಗೂ ಕೂಡ ಮುಕ್ತವಾಗಿ ಇವತ್ತಿಗೂ ಒಂದು ಇಡೀ ಸಮುದಾಯವನ್ನ ಒಳಗಡೆಗೆ ಬಿಡ್ತಾ ಇಲ್ಲ ಅನ್ನುವ ನೋವನ್ನ, ಏಕೆಂದರೆ ಅವರು ಇತಿಹಾಸದ ಪ್ರಾಧ್ಯಾಪಕರು, ವಿದ್ಯಾರ್ಥಿ ಆಗಿರೋದ್ರಿಂದ ಆ ನೋವನ್ನ ಅವರು ಅನುಭವಿಸಿದ್ರಿಂದಾಗಿ ಅವರನ್ನ ಒಂದು ದಿನ ನಿರ್ಧಾರ ಮಾಡ್ತಾರೆ. ಹತ್ತು ವರ್ಷದ ಹಿಂದೆ, ಹನ್ನೊಂದು ವರ್ಷದ ಹಿಂದೆ ಏನಾದರೂ ಮಾಡಿ ದಲಿತರಿಗೆ ಮುಖ್ಯವಾಗಿ ಕೋಲಾರ ಜಿಲ್ಲೆಯಲ್ಲಿ ಪ್ರವೇಶ ಕೊಡಿಸ್ಬೇಕು, ಮುಖ್ಯ ಅದರಲ್ಲೂ ಸವರ್ಣೀಯರ ಮನೆಗೆ ದಲಿತರ ಪ್ರವೇಶ ಹೇಗೆ ಪ್ರೀತಿಯಿಂದ ಮಾಡಬೇಕು. ಈಗ ಅದನ್ನ ಕಾನೂನಂತೂ ಇದೆ. ಅದಕ್ಕಾಗಿ ಅವರು ಬಹಳ ಒಳ್ಳೆಯ ಯೋಜನೆಗಳನ್ನು ರೂಪಿಸ್ತಾರೆ. ಮೊದಲನೇದಾಗಿ ಅವರು ಗೃಹ ಪ್ರವೇಶ ಅಂತ ಅಂದ್ರೆ ಸವರ್ಣೀಯರ ಅಥವಾ ಮೇಲ್ಜಾತಿಯ ಮನೆಗಳಿಗೆ ಕೆಳವರ್ಗದವರನ್ನ ಅವರೇ, ಮೇಲ್ಜಾತಿಯವರೇ ಕೆಳವರ್ಗದವರನ್ನ ಪ್ರೀತಿಯಿಂದ ಆಹ್ವಾನಿಸಿ ಅವರ ಮನೆ ಒಳಗಡೆ ಬಂದು ಇನ್ನು ಮುಂದೆ ನೀವು ಯಾವಾಗ ಬೇಕಾದರೂ ನಮ್ಮ ಮನೆಗೆ ಬರ್ಬೋದು ಅನ್ನುವಂತಹ ಗೃಹ ಪ್ರವೇಶ ಅನ್ನುವಂತಹ ಒಂದು ಕಾರ್ಯಕ್ರಮವನ್ನ ಶಿವಪ್ಪ ಮತ್ತು ಅವರ ತಂಡದವರು ಅನಂತರ ಈಗ ಪರಿಚಯ ಆಗುತ್ತೆ. ಅವರೆಲ್ಲರೂ ಸೇರಿ ಈ ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಅದರ ಮೊದಲನೆಯ ಇದಾಗಿ ಬನ್ನಿ ಶಿವಪ್ಪ ರೈತ ಸಂಘದ ಹೋರಾಟಗಾರರು ಅವರ ಮನೆಯಲ್ಲಿ ಈ ಕಾರ್ಯಕ್ರಮವನ್ನು ಮಾಡುವುದರ ಮುಖಾಂತರ ಅವರು ಈ ಈ ಕಾರ್ಯಕ್ರಮಗಳನ್ನು ಜಾಗೃತಿ ಮಾಡ್ತಾರೆ.
ಅರಿವು ಭಾರತ ಅನ್ನುವಂಥ ಒಂದು ವೇದಿಕೆಯ ಮುಖಾಂತರ ಸಮಾಜದ ಸುಧಾರಣೆಯ ಕೆಲಸವನ್ನು ನಮ್ಮೆಲ್ಲರ ಪ್ರೀತಿಯ ಮೇಷ್ಟ್ರು ಪ್ರೊಫೆಸರ್ ಅರವಿ ಶಿವಪ್ಪನವರು ಶುರು ಮಾಡಿದ್ದಾರೆ. ಈಗಾಗಲೇ ಅಸ್ಪೃಶ್ಯತೆ ನಿವಾರಣೆಯ ಭಾಗವಾಗಿ ತಮ್ಮನ್ನು ತಾವು ತೊಡಗಿಸ್ಕೊಂಡು ಒಂದು ಜಾಗೃತ ಸಮಾಜ ಕಟ್ಟೋದಕ್ಕೆ ಅವ್ರು ಹೊರಟಿದ್ದಾರೆ. ಭಾರತದ ಸಂವಿಧಾನದ ಆರ್ಟಿಕಲ್ ಸೆವೆಂಟೀನ್ ಅಸ್ಪೃಶ್ಯತೆಯ ನಿವಾರಣೆಯನ್ನು ಕುರಿತು ಅಂತ ಹೇಳಿದೆ. ಆದ್ರೆ ಇವತ್ತು ಕೂಡ ಈ ನಮ್ಮ ಸಮಾಜದೊಳಗಡೆ ಅಸ್ಪೃಶ್ಯತೆ ನಿವಾರಣೆ ಆಗಿಲ್ಲ, ಜಾರಿಯಲ್ಲಿದೆ. ದಲಿತರು ಇವತ್ತು ನೀರು ಮುಟ್ಟೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಕೆಲವು ಕಡೆ ದೇವಸ್ಥಾನಗಳಿಗೆ ಹೋಗೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ.
ಕ್ಷೌರ ಮಾಡಿಸ್ಕೊಳ್ಳೋ ಕಾರಣಕ್ಕಾಗಿ ಕೊಲೆಗಳಾಗಿದ್ದನ್ನು ಇತ್ತೀಚೆಗೆ ನೋಡಿದ್ದೀವಿ. ಅಥವಾ ಪ್ರೇಮಿಯ ಪ್ರೇಮ ವಿವಾಹಗಳಾಗಿರೋದನ್ನ ವಿರೋಧ ಮಾಡಿ ನೈತಿಕ ಇವು ಏನು ಮಾರಲ್ ಪೊಲೀಸಿಂಗ್ ನಡೀತಾ ಇದೆ, ಆನರ್ ಕಿಲ್ಲಿಂಗ್ ನಡೀತಾ ಇದೆ. ಹಾಗಾಗಿ ಇದನ್ನ ನಿಷೇಧ ಮಾಡಬೇಕು ಅನ್ನೋಂಥದ್ದು ಕಾನೂನಲ್ಲಿ ಸಂವಿಧಾನದಲ್ಲಿ ಇದ್ದರೂ ಕೂಡ ಇದು ಜಾರಿಯಲ್ಲಿದೆ. ಹಾಗಾಗಿ ಅಸ್ಪೃಶ್ಯತೆಯನ್ನ ಬರೀ ಸರ್ಕಾರಗಳೇ ನಿವಾರಣೆ ಮಾಡಿಬಿಡ್ತಾವಂತಂದೇಳಿ ನಾವು ಕೈ ಕಟ್ಕೊಂಡು ಕೂಡೋಕ್ಕಾಗೋಲ್ಲ. ಜಾಗೃತ ನಾಗರಿಕರು ಮತ್ತು ಜಾಗೃತ ಸಮಾಜ ಸಂಘಟನೆಗಳ ಜವಾಬ್ದಾರಿ ಹೆಚ್ಚಿದೆ ಅನ್ನೋದನ್ನು ಭಾವಿಸಿ ಸ್ವತಃ ತಮ್ಮನ್ನು ತಾವು ಈ ಕೆಲಸದಲ್ಲಿ ತೊಡ್ಕೊಂಡಿರುವಂತಹ ಪ್ರೊಫೆಸರ್ ಅರವಿ ಶಿವಪ್ಪನವ್ರಿಗೆ ನಾವೆಲ್ಲರೂ ಕೂಡ ಧನ್ಯವಾದ ಮತ್ತು ಅಭಿನಂದನೆಗಳನ್ನು ಹೇಳಲೇಬೇಕಾಗಿದೆ. ಮತ್ತು ಅವರು ಈ ಹತ್ತು ವರ್ಷಗಳ ಕಾಲ ರಾಜ್ಯದಲ್ಲಿ ಒಂದು ಬಿತ್ತಿರುವಂಥ ಈ ಜಾಗೃತಿಯ ಚಟುವಟಿಕೆಯನ್ನ ಮತ್ತೆ ನಾವು ರಾಜ್ಯದ ವಿವಿಧ ಕಡೆಗೆ ವಿಸ್ತರಿಸಬೇಕನ್ನುವಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ಈ ದಶಮಾನೋತ್ಸವ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ದಶಮಾನೋತ್ಸವ ಕಾರ್ಯಕ್ರಮದಲ್ಲಿ ಕೋಲಾರದಲ್ಲಿ ಈ ಕಾರ್ಯಕ್ರಮ ನಡೀತದೆ. ಹದಿನೈದನೇ ತಾರೀಕು ಟಿ ಚೆನ್ನಯ್ಯ ರಂಗಮಂದಿರದಲ್ಲಿ ಕಾರ್ಯಕ್ರಮ ಆಯೋಜನೆಗೊಳ್ಳುತ್ತೆ. ಅವತ್ತು ಒಂದು ಪೂರ್ಣ ದಿನದ ಕಾರ್ಯಕ್ರಮ ನಡೀತದೆ. ಆ ಕಾರ್ಯಕ್ರಮದ ಉದ್ಘಾಟನೆಯನ್ನ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ರವರು ಮಾಡ್ತಾರೆ. ಅವು ಈ ಕಾರ್ಯಕ್ರಮದ ಕುರಿತಂತೆ ಮತ್ತು ಇಲ್ಲಿಯವರೆಗೂ ನಡೆದಂತಹ ಚಟುವಟಿಕೆಗಳು ಮತ್ತು ಮುಂದಿನ ವಿಚಾರಗಳನ್ನು ಕುರಿತಂತೆ ಒಳಗೊಂಡಿರುವಂತಹ ಒಂದು ಕೃತಿ ಬಿಡುಗಡೆ ಆಗ್ತದೆ. ಅದನ್ನು ಲೋಕೋಪಯೋಗಿ ಸಚಿವರಾಗಿರುವಂತಹ ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಆ ಪುಸ್ತಕವನ್ನು ಬಿಡುಗಡೆ ಮಾಡ್ತಾರೆ. ಹಿಂದಿನ ಚಟುವಟಿಕೆಗಳ ವರದಿ ಮತ್ತು ಫೋಟೋಗಳ ಪ್ರದರ್ಶನ ಇರ್ತದೆ. ಅದನ್ನು ಸಚಿವರಾಗಿರುವಂತಹ ಹಿರಿಯರು ಡಾಕ್ಟರ್ ಎಚ್ ಸಿ ಮಹದೇವಪ್ಪನವರು ಅದನ್ನು ಅನಾವರಣ ಮಾಡ್ತಾರೆ. ಅವತ್ತು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಮಾನ್ಯ ಶಾಸಕರು ಆಗಿರುವಂತಹ ಕೊತ್ತೂರು ಮಂಜುನಾಥರವರು ಅದನ್ನು ನೆರವೇರಿಸ್ತಾರೆ. ಈ ಅರಿವು ಅಭಿಯಾನದ ಕುರಿತಂತೆ Doctor Trilok Chandra I S officer, ಇವರು ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಆಯುಕ್ತರು ಕೂಡ ಹೌದು, ಅವರು ಅದನ್ನು ನೆರವೇರಿಸ್ತಾರೆ. ಮತ್ತು ಅವತ್ತಿನ ಕೃತಿಯ ಕುರಿತಂತೆ ಹಿರಿಯ ಪತ್ರಕರ್ತರಾಗಿರುವಂತಹ ಕೆ ನರಸಿಂಹಮೂರ್ತಿಯವರು ಮಾತನಾಡ್ತಾರೆ. ಮುಖ್ಯ ಅತಿಥಿಗಳಾಗಿ ಶಾಸಕರಾಗಿರುವಂತಹ ನಂಜೇಗೌಡರು, ಎನ್ ಎಸ್ ನಾರಾಯಣ ಸ್ವಾಮಿಯವರು, ಶ್ರೀಮತಿ ರೂಪಕಲಾ ಶಶಿಧರ್ ಅವರು, ನಜೀರ್ ಅಹಮದ್ ರವರು, ಅನಿಲ್ ಕುಮಾರ್ ಅವರು ಮತ್ತು ಅತಿಥಿಗಳಾಗಿ ನಾನು ಸೇರಿದಂಗೆ ನಮ್ಮ ದಲಿತ ಚಳವಳಿ ನಾಯಕರಾಗಿರುವಂಥ ವಿಜಯ್ ಕುಮಾರ್ ಅವರು, ನಮ್ಮ ಪಂಡಿತ್ ಮುನಿವೆಂಕಟಪ್ಪನವರು ಮತ್ತು ಅವತ್ತು ಈ ಇಡೀ ಕಾರ್ಯಕ್ರಮದ ಕೇಂದ್ರಬಿಂದು ಡಾಕ್ಟರ್ ಶಿವಪ್ಪನವರು ಈ ಕಾರ್ಯಕ್ರಮದಲ್ಲಿರ್ತಾರೆ. ಮತ್ತೆ ವಿವಿಧ ವಿಚಾರಗಳ ಗೋಷ್ಠಿಗಳು ನಡೀತವೆ. ಆ ಗೋಷ್ಠಿಯಲ್ಲಿ ಡಾಕ್ಟರ್ ಎಂ ಆರ್ ರವಿ ಅವರು, ಡಾಕ್ಟರ್ ದೇವರಾಜ್ ಅವರು, ಡಿ ಸಿ ಪಿ ಅವರು ಮತ್ತು ರವಿ ಅವರು ಜಿಲ್ಲಾಧಿಕಾರಿಯಾಗಿದ್ದಾರೆ. ಇವರು ಮತ್ತು ಉಪನ್ಯಾಸವನ್ನು doctor V Somashekar I S senior officer ಇವರು ಮಾತಾಡ್ತಾರೆ. ವಿವೇಕಾನಂದರು ಕೂಡ ಆ ಕಾರ್ಯಕ್ರಮದ ಜೊತೆಗಿರ್ತಾರೆ.
ದಲಿತರಿಲ್ಲ, ನಿಮಗೆಲ್ಲ ಗೊತ್ತಿದೆ. ಸೊ ದಲಿತರು ಬಹುಸಂಖ್ಯಾತರು ಹಾಡುಗಾರರಾಗಿರೋದ್ರಿಂದ ಈ ಥರ ಭಜನೆ ಇನ್ನೊಂದು ಏರ್ಪಡಿಸುವಾಗ ಮನೆ ಆಚೆ ಏರ್ಪಡಿಸ್ತಾರೆ. ಸೊ ನಮ್ಮ ಮನೆಯಲ್ಲೂ ಕೂಡ ಆಚೆ ಅದನ್ನು ಹಾಡ್ತಾ ಇದ್ರು. ಆ ಕ್ಷಣಕ್ಕೆ ನನ್ಗನ್ನಿಸ್ತು, ನಾವೆಲ್ಲ ಇಷ್ಟು ಓದ್ಕೊಂಡಿದ್ದೀವಿ, ನಾವು ಪ್ರೊಫೆಸರ್ಸ್ ಆಗಿದ್ದೀವಿ, ಸೊ ನಾವು ಇದನ್ನು ಪ್ರಶ್ನೆ ಮಾಡಿಲ್ವಲ್ಲ, ತಿದ್ದುವಂಥ ಕೆಲಸ ಮಾಡಿಲ್ವಲ್ಲ ಅಂತ ಹೇಳಿ ಆ ಕ್ಷಣಕ್ಕೇನೆ ನಾನು ಅಲ್ಲಿ ಆ ಭಜನೆ ನಿಲ್ಲಿಸಿ ನಮ್ಮ ನೆಂಟರು ಗಿಂಟರು ಎಲ್ಲರೂ ಇದ್ರು, ಅವರಿಗೆಲ್ಲ ಒಂದು ಅರ್ಧ ಗಂಟೆ ಮಾತಾಡಿದೆ. ನಾವು ತತ್ವಪದಗಳನ್ನ ಹಾಡ್ತೀವಿ, ಸಮಾನತೆಯ ತತ್ವಪದಗಳವೆಲ್ಲ ಕೂಡ ಬಹುತೇಕವಾಗಿ, ಆದರೆ ಅದನ್ನು ಅನುಸರಿಸ್ತಾ ಇಲ್ಲ. ಸೊ ಈ ಕ್ಷಣದಲ್ಲಿ ನಾವು ಬದಲಾಗುವಂಥ ಕೆಲಸ ಮಾಡಬೇಕು ಅಂತ ಹೇಳಿ ಒಂದು ಅರ್ಧ ಗಂಟೆ ಮಾತಾಡಿ ಆ ಕ್ಷಣಕ್ಕೆ ನಮ್ಮ ಮನೆ ಪ್ರವೇಶ ಮಾಡಿಸ್ಬಿಟ್ಟೆ. ನಮ್ಮ ಪೇರೆಂಟ್ಸ್ ಎಲ್ಲ ಒಪ್ಕೊಂಡ್ರು. ಯಾಕಂದರೆ ನಾವು ಒಂದು ವಿಷಯವನ್ನ ಸರಿಯಾಗಿ ಮಂಡಿಸಿದ್ರೆ, ಸರಿಯಾಗಿ ಅರ್ಥ ಮಾಡಿಸಿದ್ರೆ ಹಳ್ಳಿಯವರು ಒಪ್ತಾರೆ ಅಂತ ನನಗೆ ಅವತ್ತು ಮನವರಿಕೆ ಆಯಿತು. ಸೊ ನಮ್ಮ ಮನೆ ಗೃಹ ಪ್ರವೇಶ ಆಯಿತು. ಇನ್ನೊಂದು ತಿಳ್ಕೊಳ್ಳಿ, ನನಗೆ ಗೊತ್ತಿರೋ ಹಾಗೆ ಆ ಸುತ್ತಮುತ್ತ ಯಾವ ಹಳ್ಳಿಯಲ್ಲೂ ಕೂಡ ಸ್ಥಳೀಯ ದಲಿತರು ಒಳಗಡೆ ಹೋಗಿದ್ದಿಲ್ಲ. ಸೊ ಆವಾಗ ಅನಿಸ್ತು ನನಗೆ, ನಮ್ಮ ಒಂದು ಮನೆ ಪ್ರವೇಶ ಸಾಧ್ಯ ಇದೆ ಅನ್ನೋದಾದರೆ ಇನ್ನಷ್ಟು ಮನೆಗಳನ್ನ ಪ್ರವೇಶ ಮಾಡಿಸ್ಬೋದು ಅಂತೇಳಿ ನಮ್ಮೂರಿನ ಒಬ್ಬರು ಮೇಷ್ಟ್ರಿಗೆ ಮಾತಾಡಿದೆ. ನಿಮ್ಮ ಮನೆಯಲ್ಲಿ ಒಂದು ಪ್ರವೇಶ ಕೆಲಸ ಮಾಡಬೇಕಲ್ಲ ಅಂದಾಗ ಅವರು ಆಯಿತು ಅಂತ ಒಪ್ಕೊಂಡ್ರು. ಅದಕ್ಕೆ ಒಂದು ದೊಡ್ಡದಾಗಿ ಒಂದು ಪ್ರೋಗ್ರಾಮನ್ನು ಡಿಸೈನ್ ಮಾಡಿದ್ವಿ. ಜಸ್ಟಿಸ್ ನಾಗಮೋಹನ್ ದಾಸ್ ಅವರು, ನಮ್ಮ ಜಿಲ್ಲಾಧಿಕಾರಿಗಳು, ಎಲೆಕ್ಷನ್ ಕಮಿಷನರ್ ಆಗಿದ್ದ ಶ್ರೀನಿವಾಸಾಚಾರ್ಯ, ಈ ಥರ ಅವ್ರನ್ನೆಲ್ಲ ಕರೆದ್ವಿ. ಅವರೆಲ್ಲ ಕೂಡ ಜಾಯಿನ್ ಆದರು. ಒಂದು ದೊಡ್ಡ ಪ್ರೋಗ್ರಾಮ್ ನಮ್ಮೂರಲ್ಲಿ ಮಾಡಿದ್ವಿ. ಒಂದು ಮನೆ ಪ್ರವೇಶ ಮಾಡೋದು ಅಂತ ಅಂದ್ಕೊಂಡಿದ್ದು ಬೇರೆ ಬೇರೆ ಜಾತಿ ಮನೆಗಳು ಒಂದು ಐದಾರು ಮನೆ ಪ್ರವೇಶ ಆಗೋಯ್ತು. ಆವಾಗ ನಮಗೆ ಧೈರ್ಯ ಬಂತು. ಅಂದರೆ ನಾವು ಪ್ಲಾನ್ ಮಾಡಿದ್ರೆ ಸ್ವಲ್ಪ ಒಂದು ಸ್ಟ್ರಾಟಜಿ ಅಂತೀವಲ್ಲ, ಸಣ್ಣದಾಗಿ, ತುಂಬ ಏನು ಸ್ಟ್ರಾಟಜಿ ಏನು ಬೇಕಾಗಿಲ್ಲ, ಸಣ್ಣದಾಗಿ ಯೋಚನೆ ಮಾಡಿ ಹೇಗೆ ಅವರ ಮನಸ್ಸನ್ನು ಗೆಲ್ಲೋದಂತ ಪ್ಲಾನ್ ಮಾಡಿಕೊಂಡ್ರೆ ಮನೆಗಳನ್ನು ಪ್ರವೇಶ ಮಾಡಿಸಬಹುದು ಅಂತ ನಮಗೆ ಅವತ್ತು ಮನವರಿಕೆ ಆಯಿತು. ಅಲ್ಲಿಂದ ನಾವು ಪ್ರತಿ ಭಾನುವಾರ ಈ ಕೆಲಸ ಮಾಡಬೇಕು ಅಂತ ಡಿಸೈಡ್ ಮಾಡಿ ಒಂದೊಂದು ಹಳ್ಳಿಗೆ ಒಂದೊಂದು ಭಾನುವಾರ ಹೋಗುವಂಥ ಒಂದು ಕೆಲಸ ಮಾಡಿದ್ವಿ. ಇದುವರೆಗೂ ಒಂದು ಐನೂರು ಹಳ್ಳಿಗಳಲ್ಲಿ ಈ ಕೆಲಸವನ್ನು ನಾವು ಮಾಡಿದ್ದೇವೆ. ನಮ್ಗೆ ಖುಷಿ ಆಗೋದೇನು ಅಂತಂದ್ರೆ, ಇಷ್ಟು ಹಳ್ಳಿಗಳಲ್ಲಿ ಮನೆ ಪ್ರವೇಶ ಮಾಡಿದ್ದೀವಲ್ಲ, ಎಲ್ಲೂ ಕೂಡ ಒಂದು ಗಲಾಟೆ ಆಗಲಿ, ಸಂಘರ್ಷ ಆಗಲಿ, ಅಥವಾ ಪ್ರತಿರೋಧದ ವಾತಾವರಣವಾಗಲಿ ಏನೂ ಕೂಡ ನಿರ್ಮಾಣ ಆಗಿಲ್ಲ. ಯಾಕೆಂದ್ರೆ ನಾವು ಮನಸ್ಸನ್ನು ಗೆದ್ದು ಮಾಡಿರುವಂಥ ಪ್ರವೇಶದ ಕೆಲಸ ಇದು ಕೋಲಾರ ಜಿಲ್ಲೆಗೆ ಸೀಮಿತ ಆಗಿಲ್ಲ. ಈಗ ಸುತ್ತಮುತ್ತ ಇರುವಂಥ ಏಳೆಂಟು ಜಿಲ್ಲೆಗಳಲ್ಲಿ ನಾವು ಮಾಡ್ತಾ ಇದ್ವಿ. ನಮ್ಮ ಜೊತೆ ಇಲ್ಲಿ ವೇದಿಕೆಯಲ್ಲಿರ್ತಕ್ಕಂಥ ಅವನಿ ಶಿವಪ್ಪ ರೈತ ಸಂಘದವರು, ರೈತ ಸಂಘದ ಅನೇಕ ನಾಯಕರು ನಮ್ಮ ಕೈ ಜೋಡಿಸಿದ್ದಾರೆ.